So ಈರುಳ್ಳಿ ಮತ್ತು ಜೇನುತುಪ್ಪವನ್ನು ಹೇಗೆ ಬಳಸಬಹುದು, ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಇದು ಸಹಾಯ ಆಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇದು ವೆರಿ ಇಂಪಾರ್ಟೆಂಟ್ಲಿ ನಾರ್ಮಲ್ ಆಗಿ ಅಂದರೆ ಸಾಮಾನ್ಯವಾಗಿ ಕಾಡುವಂತಹ ಶೀತ, ಗಂಟಲು ನೋವು, ಕೆಮ್ಮು, ಕಫ ಇದೆಲ್ಲದಕ್ಕೂ ಕೂಡ ಈ ಈರುಳ್ಳಿ ಮತ್ತು ಜೇನುತುಪ್ಪ ಒಂದು ಬೆಸ್ಟ್ mane maddhu ಅಂತ ಹೇಳಬಹುದು. ನೀವು ಯಾವುದೇ ರೀತಿಯ ಸಮಸ್ಯೆಗಳಿರಲಿ, ಕಫ ಗಟ್ಟಿಯಾಗಿದ್ರೆ ಅಥವಾ ಒಣ ಕೆಮ್ಮು ಥರ ಇದ್ದರೆ, ತುಂಬಾ ಶೀತ ಆಗಿದ್ರೆ ಎಲ್ಲದಕ್ಕೂ ನಾವು ಸ್ವಲ್ಪ ಈರುಳ್ಳಿ ರಸ ಮತ್ತು ಜೇನುತುಪ್ಪವನ್ನು ಮಿಕ್ಸ್ ಮಾಡಿಕೊಂಡು ತಗೊಳ್ಬಹುದು. ಇದರಿಂದಾಗಿ ಇದು ಎಲ್ಲವೂ ಕೂಡ ಬೇಗನೆ ಕಂಟ್ರೋಲ್ಗೆ ಬರುತ್ತೆ, ಕಫ ಕೂಡ ಕರ್ಗೋದಕ್ಕೆ ಇದು ಸಹಾಯ ಆಗುತ್ತೆ. ಈರುಳ್ಳಿಯನ್ನ ಸ್ವಲ್ಪ ಸುಟ್ಟು ಅದರ ರಸವನ್ನ ತೆಗೆದು ಯೂಸ್ ಮಾಡೋದ್ರಿಂದ ಬೆನಿಫಿಟ್ ಜಾಸ್ತಿ ಸಿಗುತ್ತೆ ನಮಗೆ. ಇನ್ನು ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದಿದು. ನಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಏನಿರುತ್ತೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದೆರಡರ ಕಾಂಬಿನೇಷನ್ ತುಂಬಾನೇ ಸಹಾಯ ಆಗುತ್ತೆ. ಹಾಗಾಗಿ ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಈರುಳ್ಳಿ ಮತ್ತೆ ಜೇನುತುಪ್ಪ. ಇನ್ನು ಕೆಲವೊಬ್ಬರಿಗೆ ಪದೇ ಪದೇ ಚರ್ಮದಲ್ಲಿ ಇನ್ಫೆಕ್ಷನ್ಸ್ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ, ಚರ್ಮದ ಅಲರ್ಜಿ ಎಲ್ಲ ಆಗ್ತಾ ಇರುತ್ತೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಎಲ್ಲ ಆಗ್ತಾ ಇದ್ರೆ ಪದೇ ಪದೇ ಈರುಳ್ಳಿ ರಸ ಮತ್ತೆ ಜೇನುತುಪ್ಪವನ್ನ ಮಿಕ್ಸ್ ಮಾಡಿ ಅದನ್ನ ಹಚ್ಚೋದ್ರಿಂದ ಕೂಡ ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನಾಗಿದೆ, ಅಲರ್ಜಿ, ತುರಿಕೆ ತರ ಎಲ್ಲ ಏನಿರುತ್ತೆ ಅದು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಹಾಗೇನೆ ಕೆಲವೊಬ್ಬರಿಗೆ ತುಂಬಾನೇ ಪದೇ ಪದೇ ಮೊಡವೆ ಎಲ್ಲ ಆಗ್ತಾ ಇರುತ್ತೆ, ಮುಖದಲ್ಲಿ ಕಪ್ಪು ಕಲೆಗಳು ಎಲ್ಲ ಇರುತ್ತೆ ಅಲ್ಲ, ಆ ಕಲೆಗಳನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗುತ್ತೆ ಈ ಈರುಳ್ಳಿ ರಸ ಮತ್ತೆ ಜೇನುತುಪ್ಪ. ಎರಡರನ್ನ ನಾವು ಸಪ್ರೇಟ್ ಆಗಿ ಕೂಡ ಬಳಸಬಹುದು, ಇಲ್ಲ ಆದ್ರೆ ಅವೆರಡನ್ನ ಮಿಕ್ಸ್ ಮಾಡಿ ಬಳಸೋದ್ರಿಂದ ಬೆನಿಫಿಟ್ ಜಾಸ್ತಿ ಸಿಗುತ್ತೆ. ನಾವು ಅದನ್ನ ಎಲ್ಲಿ ಮೊಡವೆ ಕಲೆ ಎಲ್ಲ ಆಗಿದೆ ಅಲ್ಲಿ ಹಚ್ಚಬಹುದು. ಇದರಿಂದಾಗಿ ನಮ್ಮ ಚರ್ಮ ಸಾಫ್ಟ್ ಆಗೋದ್ರ ಜೊತೆಗೆ ತುಂಬಾ ಗ್ಲೋ ಕೂಡ ಬರುತ್ತೆ. ಹಾಗೇನೆ ತುಂಬಾ ಸುಕ್ಕು ಎಲ್ಲ ಆಗ್ತಾ ಇದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಇದು ಸಹಾಯ ಆಗುತ್ತೆ. ಇನ್ನು ತೂಕ ಕಡಿಮೆ ಮಾಡ್ಕೊಳ್ಳೋರಿಗೆ ಬೆಸ್ಟ್ mane maddhu ಅಂತ ಹೇಳ್ಬಹುದು ಈ ಈರುಳ್ಳಿ ಮತ್ತೆ ಜೇನುತುಪ್ಪ. ಇವೆರಡನ್ನ ನಾವು ಜೊತೆಯಾಗಿ ಬಳಸೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ಅಥವಾ ಅನಗತ್ಯ ಕೊಬ್ಬು ಏನಿರುತ್ತೆ ಅದು ಕರಗಿಸೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಹಾಗಾಗಿ ನಾವು ಈರುಳ್ಳಿಯನ್ನ ಜೇನುತುಪ್ಪದ ಜೊತೆಯಲ್ಲಿ ಬಳಸೋದ್ರಿಂದ ದೇಹದಲ್ಲಿ ಬೊಜ್ಜು ಕರಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ತುಂಬಾನೇ ಸಹಾಯ ಆಗುತ್ತೆ. ನೋಡಿದ್ರಲ್ಲ, ಈರುಳ್ಳಿ ಮತ್ತು ಜೇನುತುಪ್ಪದ ಕಾಂಬಿನೇಷನ್ ಇಂದ ನಮಗೆ ಯಾವ್ಯಾವ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.